Hi, hello, good morning ಎಲ್ಲರಿಗೂ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋ ಮತ್ರಿ. ನಮ್ಮ ಗ್ರೀನ್ ಟೀ ಒಂದಿಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತದ. ಯಾಕೋ ಥಂಡದ್ರಿ ಇವತ್ತು, ಒಂದು ಸ್ವಲ್ಪ ತಣ್ಣಗೆ ಗಾಳಿ ಬರ್ಲತ್ತದ. ಸ್ವಲ್ಪ ಬಿಸಿ ಕುಡಿ ಮತ್ತು. ಕ್ಯಾರೆಟ್ ಈ ಥರ ಹಿಂಗೆ ಹೆರ್ಸ್ಕೋಬೇಕು ಈ ಬೆಂಗಳೂರು ಕ್ಯಾರೆಟ್. ಯಾಕಂದ್ರೆ ಎಲ್ಲ ಭಾಳ ಕೆಂಪು ಮಣ್ಣು ಇರ್ತೈತಿ ಅದು. ತೊಳೆದ್ರೆ ಹೋಗಂಗಿಲ್ಲ ಅದು ಮಣ್ಣು. ಅದಕ್ಕೆ ಒಂದು ಲೇಯರ್ ಹಿಂಗೆ ಹೆರ್ಸ್ಕೊಂಡ್ಬಿಡ್ಬೇಕು. ಇವತ್ತಿನ ನಾಷ್ಟಾಕ ಪಲಾವ್ ಮಾಡತ್ತೀವಿ. ಪಲಾವ್ ಮಾಡೋ ಮತ್ತು. ಇವತ್ತಿನ ಬೆಳಗ್ಗೆ ನಾಷ್ಟಕ್ಕೆ ಪಲಾವ್ ಮಾಡತ್ತೀವಿ ರೀ, ಬೆಂಗಳೂರು ಸ್ಪೆಷಲ್ ಪಲಾವ್. ಅದಕ್ಕೆ ಕ್ಯಾರೆಟ್, ಬೀನ್ಸ ಕಟ್ ಮಾಡೀವಿ ಮತ್ತು ಈರುಳ್ಳಿ, ಟಮಾಟೆ ಕಟ್ ಮಾಡ್ಕೊಂಡು ಈಗ ಒಗ್ಗರ್ಣೆ ಕೊಡು. ಮತ್ತು ಇದು ಚಾರ್ಜರ್ ತರಿಸಿದೆ ರೀ, ಡ್ರೋನ್ ಚಾರ್ಜ್ ಮಾಡೋಕೆ. ಡ್ರೋನ್ ಚಾರ್ಜ್ ಆಗಲಾಗಿತ್ತು ಅಂತ ಹೇಳಿ. ಅದು ಹೆಂಗೆ ಮುರಿದದೇನದು ಮುಂದಿಂದು ಇದು ಪಿನ್, ಇಂಡಿಯನ್ ಪಿನ್ ಮುರಿದು ಬಿಟ್ಟದ ಅದು.
ಇದು ಅಷ್ಟೇ.
ಅದಷ್ಟೇ ತರಿಸ್ತೀರಿ? ಹ್ಞೂ. ತನು ಮಲ್ಕೊಳ ನೀನ. ಈಗ ಒಗ್ಗರಣೆ ಕೊಡಮತ್ರಿ ಪಲಾವ. ಎಣ್ಣೆ, ಫಸ್ಟಿಗೆ ಎಣ್ಣೆ ಹಾಕೊಳ್ಳೋಮ. ಜೀರಿಗೆ, ಹಾಂ, ತೋರ್ಸಪ್ಪ, ಒಗ್ಗರಣೆ ಹಾಕತ್ತೀನಿ. ಇದಿಷ್ಟೇ ಮಸಾಲೆ ಐಟಮ್ ಹಾಕತ್ತೀನಿ ರೀ, ಮತ್ತೇನು ಹಾಕಿಲ್ಲ ಜಾಸ್ತಿ. ಪಲಾವ್ ಎಲೆ ಇಟ್ಟು ಹಾಕುನು. ಪಲಾವ್ ಎಲೆ, ಒಂದು ಸ್ವಲ್ಪ ಗೋಡಂಬಿ ಹಾಕೊಂಡ್ರಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಸ್ವಲ್ಪ ಈರುಳ್ಳಿ ಹಾಕಿ ಪಾಣಿಗೆ ಹಾಕೊಂಡ್ರೆ ಸಿಡಿತದೆ. ಈಗ ಕಟ್ ಮಾಡಿದ್ದು ಬಟಾಣಿ ಒಂದು ಸ್ವಲ್ಪ, ಈಗ ಕಟ್ ಮಾಡಿದ್ದು ಕ್ಯಾರೆಟ ಬೀನ್ಸ ಹಾಕೋಬೇಕು. ಟಮಾಟಿ ಮ್ಯಾಲೆ ಹಾಕೋದು ಎಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ. ಈಗ ಕಟ್ ಮಾಡಿದ್ದು ಇಷ್ಟು ಲಾಸ್ಟಿಗೆ ಟಮಾಟೊ ಹಾಕೊಂಬರೋಣ. ಬರೀ ಕಟ್ ಮಾಡಿ ಹಾಕೊಳತ್ತಿದ್ರೆ, ಯಾಕಂದ್ರೆ ಹುಡುಗರು ತಿಂತಾವ, ಭಾಳ ಮೆಣಸಿನ್ಕಾಯಿ ಹಾಕಲ್ಲ. ಪಲಾವ್ ಪೌಡರ್ದಾಗೂ ಸ್ವಲ್ಪ ಖಾರ ಇರ್ತದೆ, ಹಂಗಾಗಿ ಎರಡೇ ಮೆಣಸಿನ್ಕಾಯಿ ಹಾಕೊಳತ್ತೀನಿ. ಸ್ವಲ್ಪ ಅರಿಶಿನ ಸ್ವಲ್ಪ ಹಾಕೊಂಡು ಅರಿಶಿನ, ಸ್ವಲ್ಪ ಪಲಾವ್ ಪೌಡ್ರ್. ಇದು ಪಲಾವ್ ಪೌಡ್ರ್ ನೋಡಿ, ಥರ ಐತಿ ಪಲಾವ್ ಪೌಡ್ರು MTRದು. ಸ್ವಲ್ಪ ಪಲಾವ್ ಪೌಡ್ರ್ ಹಾಕೋದು. ಗ್ಲಾಸ್ ಅಕ್ಕಿ ತೊಗೊಂಡಿರಿ ನಾವು, 2 ಗ್ಲಾಸ್ ಅಕ್ಕಿ ಹಾಕೀನಿ. ಇದಕ್ಕೆ 4ರಿಂದ 4.5 ಗ್ಲಾಸ್ ನೀರು ಹಾಕೊಳ್ಳೋ. ಮತ್ತು ಇಲ್ಲಿ 4.5 ಗ್ಲಾಸ ನೀರು ಹಾಕೊಂಡಿವ್ರಿ. ಇದು ಹಾಕೊಂಡು ಸ್ವಲ್ಪ ಅಕ್ಕಿ ನೋಡ್ರಿ, ಇದು ಹಿಂಗಾಗ್ಯದ. ಮುಚ್ಚಿಟ್ಬಿಡ ಮತ್ತು ಸಾಂಬಾರು ಕಣ್ಣಾಗ ಮುಚ್ಚಿಟ್ಬಿಡ.
ಪಲಾವ್ ಮಸಾಲೆ ಬೇರೆ ಹಾಕಿದೀವಲ್ಲ.
ಕುದಿಲ್ಲ ಅದು, ವಿಸಿಲಾಲಿ ವಿಸಿಲ್ ಆದ್ಮೇಲೆ ತೋರಿಸ್ತೀನಿ ಹೆಂಗಾಗ್ಯದ ಅಂತ ಹೇಳಿ. ತನು ನೋಡ್ರಿ ಎಷ್ಟು ಚಂದ ಆಡ್ಸಲಾತನ ಅವ್ರ ತಂಗಿಗೆ. ಇಲ್ಲಿ ನೋಡ್ರಿ, ಇದು ಅನ್ನದ್ದು ಏರ್ ಹೋಗ್ಯದ, ನೋಡಮ್ ಹೆಂಗಾಗ್ಯದ ಅಂತ ತೆಗೆದ್ಬಿಟ್ಟು. ನೋಡ್ರಿ, ಮಸ್ತ್ ಪಲಾವ್ ರೆಡಿ ಆಗ್ಯದ. ಸ್ವಲ್ಪ ತಿರ್ಗಾಡ್ಕೊಂಡು ಸಾಫ್ಟ್ ಉದುರು ಉದುರು ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ. ನೀರು ಅಷ್ಟು ಕರೆಕ್ಟ್ ಆಗ್ಯಾವ. ಸೇಮ್ ಹೋಟೆಲ್ ಸ್ಟೈಲ್ ಪಲಾವ್ ಆಗ್ಯದ ನಮ್ದು ಇವತ್ತು. ಏನಲ್ಲತ್ತ ನೋಡ್ರಿ ತನು. ವಿಡಿಯೋ ಮಾಡಕ್ ಅದು ಬೇಕತ್ರಿ, ಅದು ತಗೋರಿ. ಬೇಡಪ್ಪ. ಹಾಕಿ ಕೊಡು ಮತ್ತು ಪಲಾವ್. ಬೇಡ. ಪಲಾವ್ ರೆಡಿ ಆಗ್ಯದ, ಊಟಕ್ಕೆ ಕೊಡು ಮತ್ತೀಗ. ತೋರ್, ಬಿಸಿ ಬಿಸಿ ಪಲಾವ್ ರೆಡಿ ಆಗ್ಯದ, ನಾಷ್ಟ ಮಾಡ್ರಿ ಮಾವರಿ, ನಾಷ್ಟ ಮಾಡ್ರಿ.
ಹಾಂ, ಹಾಕ್ಕೊಡ್ರಿ.
ನಮ್ಮದು ಫ್ಯಾಮ್ಲಿ ನೋಡ್ರಿ ಎಷ್ಟು ಮಸ್ತ್ ಅದ. ಇಬ್ಬರು ನಾಷ್ಟ ಮಾಡತ್ತಾರ. ಮುಂಜಾನೆ ಟೈಮ್ ಆಗ್ಯದ, ಹೋಗ್ಬೇಕು ಡ್ಯೂಟಿಗೆ. ಪೂರ್ವಿ, ಏನು ಮಾಡತ್ತೀಯ?
ಬೆಲ್ಟ್ ಎದಕ್ ತಂದೇವು?
ಏನಂದ್ರು ಪಪ್ಪ ನಿನಗೆ ಪೂರ್ವಿ?
ಪಪ್ಪ ಹೆಂಗೆ ಬೈದ ಪುರಿ? ಏನು ಬೈದ ಪಪ್ಪ? ಏನು ಬೈದ ಪಪ್ಪ?
ಅದು ಎದಕ್ ತಂದಿ ಈಗ ಬೆಲ್ಟ?
ಅದು ನನಗೆ ಬಂದ ಅಂತಿಲ್ಲ.
ಎಲ್ಲ ನಿಮಗೆ ಬಂದಾವ್ರಿ, ತಿರುಗಾಡಿನಿ.
ಯಾಕೆ, ನಿನಗೆ ಖುಷಿ ಇಲ್ಲ?
ತಿರುಗಾಡಿರ್ಲಿಲ್ಲ.
ಆಯ್ತು, ರೆಡಿ ಆಗ್ಯದ್ರಿ. ಇಲ್ಲಿ ನೋಡ್ರಿ, ಇವ್ರ ಗದ್ದಲ್ ನೋಡ್ರಿ ಇಲ್ಲಿ. ಏನು ಚಂದ ಇಲ್ಲ ಇವ್ರದಂತ್ರ ಮನೆ. ಇಲ್ಲೇ ಎಲ್ಲ ರೆಡಿಯಾಗಿ ಹೋಗೋದು ಹಿಂಗ್ರಿ, ಬೈಕ್ ಮ್ಯಾಗ ಮಾತಾಡೋದಾಗಲ್ಲ. ಇದೊಂದು ರೀ, ಇಲ್ಲಿ ಹೆಲ್ಮೆಟ್ ಒಂದು ಕಂಪಲ್ಸರಿ ಹಾಕೋಬೇಕು ಬೆಂಗಳೂರೊಳಗೆ. ಅದೊಂದು ತಲೆಗೆ ಏನು ಹಾಕೋದು ಏನು ಸುದ್ದಿ. ಬಾಯ್. ಬರ್ರಿ ಎಲ್ಲರೂ, ನಾವು ನಾಷ್ಟ ಮಾಡೋ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋನು. ಬಾಯ್ ಬಾಯ್.